ಎಲ್ರಿಗೂ ನಮಸ್ಕಾರ, ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದು ಇಲ್ಲಿ ಮತ್ತೆ ಪ್ರೂವ್ ಆಗಿದೆ. ನೀನೊಬ್ಳು ಹೆಣ್ಣು, ನಿನ್ ಕೈಲಿ ಏನೂ ಆಗಲ್ಲ ಅಂತ ಹೀಯಾಳ್ಸೋರ್ ಮುಂದೆ ತಾನು ದೃಢವಾಗಿ ನಿಂತು ಎಲ್ರೂ ಬಾಯಿ ಮೇಲೆ ಕೈ ಇಟ್ಕೊಳ್ಳುವಂತ ಸಾಧನೆ ಇವ್ರು ಮಾಡಿದ್ದಾರೆ. ನಾನು ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದಲ್ವಾ? ಮತ್ತ್ಯಾಕ್ ತಡ, ಬನ್ನಿ ಅವ್ರ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಇವರು ಬರೀ ಡೈರೆಕ್ಟರ್ ಅಷ್ಟೇ ಅಲ್ಲ, ನಿರ್ಮಾಪಕಿ ಹಾಗೂ ನಟಿ ಕೂಡ ಹೌದು. ಯಾರಪ್ಪ ಈ ಸ್ಟ್ರಾಂಗ್ ವುಮೆನ್ ಅಂತ ಯೋಚನೆ ಮಾಡ್ತಿದ್ದಾರಾ? ಇವರೇ one of the strong women Sanvika. ಇವರು ನಿರ್ಮಿಸಿರುವುದು ಕೇವಲ ಚಿತ್ರವಲ್ಲ, ಇದೊಂದು ಹೋರಾಟದ ದಾರಿ. ಹತ್ತಾರು ವರ್ಷಗಳಿಂದ ಅಡಗಿ ಹೋಗಿದ್ದ ನಿಜವನ್ನು ಬೆಳಕಿಗೆ ತರುವ ಪ್ರಯತ್ನ. ಅರಣ್ಯ ಆದಿವಾಸಿ ಜನ ಅವರ ಬದುಕಿಗೆ ಆಳವಾಗಿ ಕೆಂಡದಂತೆ ಹೊತ್ತು ಹುರಿಯುತ್ತಿರುವ ವ್ಯಥೆ, ಮತ್ತೊಂದೆಡೆಯಿಂದ ಬಲಶಾಲಿ ಕೈಗಳು, ಕಾರ್ಪೊರೇಟ್ ದಂಧೆಗಳು, ಭೂಮಿಯ ಕದನವನ್ನೇ ಜೀವನ ಮಾಡುತ್ತಿರುವ ಖದೀಮ ಆಟಗಾರರು, ಇವರೆಲ್ಲರ ಮಧ್ಯೆ ನಿಂತಿದ್ದಾಳೆ ಒಬ್ಬ ಹೆಣ್ಣು ಪತ್ರಿಕೋದ್ಯಮಿ. ಈ ಪತ್ರಿಕೋದ್ಯಮಿ ತನ್ನ ಜೀವನದ ಹಂಗು ತೊರೆದು ಸತ್ಯವನ್ನೇ ಆವರಣಗೊಳಿಸಲು ಹೊರಟಿದ್ದಾಳೆ. ಈ ಕತೆ ಟ್ರೈಲರ್ ನೀವೇನಾದ್ರೂ ನೋಡಿದ್ರೆ ಮೂವಿ ಯಾವಾಗಪ್ಪ ನೋಡ್ತೀವಿ ಅಂತ ಕಾತುರದಿಂದ ಕಾಯ್ತಾ ಇರ್ತೀರಾ ಅನ್ನೋದು ಮಾತ್ರ ಪಕ್ಕ. ಮತ್ತ್ಯಾಕ್ ತಡ, ಟ್ರೈಲರ್ನ ನೋಡ್ಕೊಂಡ್ ಬನ್ನಿ. ಇದು ಕೇವಲ ಪ್ರೇಮ ಕಥೆಯಲ್ಲ, ಇದು ಪ್ರತಿಯೊಂದು ಸಾಮಾನ್ಯ ಹಕ್ಕಿನ ಗಾಂಭೀರ್ಯವನ್ನು ಒತ್ತಿ ಹೇಳುವ ಚಿತ್ರವಾಗಿದೆ. ಈ ಸಿನಿಮಾದಲ್ಲಿ ನೈಸರ್ಗಿಕ ದೃಶ್ಯಗಳ ಜೊತೆಗೆ ಪ್ರಾಮಾಣಿಕ ಭಾವನೆಗಳನ್ನು ಹರಡುತ್ತದೆ. ಇಲ್ಲಿ ಪ್ರೀತಿ ಇದೆ, ಯುದ್ಧವಿದೆ, ಧೈರ್ಯವಿದೆ, ಅನ್ಯಾಯವಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸತ್ಯವಿದೆ. ಅದು ಕಾಪಿಯ ಜೊತೆಗೆ ಬೆರೆಸಿಕೊಂಡಿದೆ. ಇಷ್ಟು ಅದ್ಭುತವಾಗಿರೋ ಟ್ರೈಲರ್ನ ನೀವು ನೋಡಿದ್ಮೇಲೆ ನಿಮ್ಮೆಲ್ರಿಗೂ ಅನ್ಸಿರುತ್ತೆ ಅಲ್ವಾ, ಯಾವಾಗಪ್ಪ ಈ ಮೂವಿನ ನೋಡ್ತೀವಿ ಅಂತ. ಈ ಜಾವಾ ಕಾಪಿ ಮೂವಿ ಟ್ರೈಲರ್ನ ನೀವೇನಾದ್ರೂ ನೋಡ್ಬೇಕಂದ್ರೆ ಆದ್ರಿ ಸ್ಟಾರ್ ಮ್ಯೂಸಿಕಲ್ ಹೋಗಿ ನೋಡಿ, ಅದ್ಭುತವಾಗಿದೆ. ಈ ಅದ್ಭುತವಾಗಿರೋ ಟ್ರೈಲರ್ನ ನೀವು ನೋಡಿದ್ಮೇಲೆ ಯಾವಾಗಪ್ಪ ಮೂವಿ ನೋಡ್ತೀವಿ ಅಂತ ನಿಜವಾಗ್ಲೂ ಕಾತುರದಿಂದ ಕಾಯ್ತಾ ಇರ್ತೀರಾ. ನಾವು ಕೂಡ ಅಷ್ಟೇ ಎಕ್ಸೈಟ್ಮೆಂಟ್ ಅಲ್ಲಿ ಇದೀವಿ. ಮೂವಿಯಲ್ಲಿ ತ್ರಿಪುರ ಸುಂದರಿ ಸಾಂಗ್, ಜಯ ಕಾಪಿ ರೊಮ್ಯಾಂಟಿಕ್ ಸಾಂಗ್ ಕೂಡ ಇದೆ, ಮಿಸ್ ಮಾಡದೆ ನೋಡಿ.
ಬಾಲಿವುಡ್ಡಿൽ റാണി ഞാന്, പണ്ടേ അടിപൊളി ഫിഗറേ ഞാന്, നാട്ടിൽ മുഴുവൻ ഫേമസ് ഞാന്, തൊട്ടാൽ പൊള്ളും ദേഹമാണ്, കൽക്കണ്ടത്തിൻ സ്വാദമോനെ ഞാൻ.
നീ ആരാ പെണ്ണേ, എടിച്ചൊല്ലു പെണ്ണേ.
എൻ പേര്, എൻ പേര്, എൻ പേര്, എൻ പേര്, എൻ പേര്, എൻ പേര് ത്രിപുര സുന്ദരി.
വേഗം ചൊല്ലടി പെണ്ണേ. ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ, ತ್ರಿಪುರ ಸುಂದರಿ.
ಇದು ಕೂಡ ಆದ್ರಿ ಸ್ಟಾರ್ ಮ್ಯೂಸಿಕಲ್ ರಿಲೀಸ್ ಮಾಡಿದ್ದಾರೆ. ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ, ಮತ್ತೆ ಹೆಣ್ಮಕ್ಳು ಯಾರಿಗೂ ಕಮ್ಮಿ ಇಲ್ಲ ಅಂತ. ತಂಡಕ್ಕೆ ವಿಜಯ ವಿಶ್ವವಾಣಿ ತಂಡದ ಕಡೆಯಿಂದ ಆಲ್ the very best ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿರಿ ವೆಂಕಟೇಶ್.